ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ಲಾತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇವತ್ತೇನೈತೆಲ್ಲ ಆ ಫಂಕ್ಷನ್ಗೆ ಹೊಂಟಿದ್ವಿ ನೋಡ್ರಿ. ಅಷ್ಟ್ರೊಳಗೆ ನಿನ್ನೆ ಒಂದು ಬ್ಲೌಸ್ನ ಕಟಿಂಗ್ ಮಾಡಿಟ್ಟಿದ್ನಿ. ಇದೊಂದು ಟೈಮ್ ಇತ್ತಿನ್ನು ಬ್ಲೌಸ್ನ ಮುಗಿಸ್ಬಿಟ್ಟು ಹೋಗ್ಬೇಕಂತ ಹೇಳಿ ಬ್ಲೌಸ್ನ stitching ಮಾಡ್ಲಕತ್ತೀನಿ. ಇವತ್ತು ಮಾರ್ನಿಂಗ್ ಟೈಮ್ ಒಳಗೆ ಬೇಗನೆ ಎದ್ದ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡನಿ. ಈಗ ಇವಾಗ ಟೈಮ್ ಬಂದ ಒಂಬತ್ತುವರೆ ಆಗೈತಿ. ಇನ್ನು ಇದೊಂದು ಬ್ಲೌಸ್ನ stitching ಮಾಡಿ ಹತ್ತು ಗಂಟೆಗೆ ನಾವು ಹೊರಡಬೇಕು. ಹಿಂಗಾಗಿ ವಾಪಸ್ ಬಂದ ನಂತರ ನಾವು stitching ಮಾಡ್ಲಕ್ಕ ಆಗಂಗಿಲ್ಲ, ಅದಕ್ಕೋಸ್ಕರ ಇವಾಗ ಸ್ಟಿಚ್ ಮಾಡ್ಲಕತ್ತಾನಿ. ಮಾರ್ನಿಂಗ್ ಟೈಮ್ ಒಳಗೆ ನಿನ್ನೆ ಹೊಲ್ದಿರ್ತಕ್ಕಂಥ ಬ್ಲೌಸ್ ಏನಿದ್ವಲ್ವ, ಹುಕ್ಸ್ ಹಚ್ಚೋದು ಮತ್ತು ಕೈವಲ್ಗೆ ಹಾಕೋದು ಕಂಪ್ಲೀಟ್ ಮಾಡಿದ್ನಿ. ಇವಾಗ ಈ ಒಂದು ಬ್ಲೌಸ್ನ ಮುಗಿಸ್ಬೇಕು. ನಾರ್ಮಲ್ ಬ್ಲೌಸ್ ಐತಿ, ಹೀಗಾಗಿ ಇನ್ನೊಂದಿಷ್ಟು ಬ್ಲೌಸ್ ಅದಾವ. ಡಿಸೈನ್ ಏನಾದರೂ ಮಾಡ್ರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಹೀಗಾಗಿ ಇವತ್ತು ಏನು ಕೆಲಸನ ಮಾಡಿಲ್ಲ. ಇವತ್ತಂದ್ರೂ ಒಂದು ಬ್ಲೌಸು ಮತ್ತು ಒಂದು ಮೂರು ಬ್ಲೌಸು ಕೈ ಹೊಲಿಗೆ ಹಾಕೋದು ಇಷ್ಟ ಕಂಪ್ಲೀಟ್ ಆಯ್ತು ನೋಡ್ರಿ. ಹಾಗೆ ಈ ಒಂದು ವಿಡಿಯೋಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತಾರಿ, ಎಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ. ಹಾಗೆ ಇದೇ ರೀತಿ ನಮ್ಮ ಚಾನಲ್ ಮೇಲೆ ಸಪೋರ್ಟ್ ಇರಲಿ. ಎಲ್ರಿಗೂ ಕೂಡ ಹೊಸಬ್ರೆಲ್ಲ ಬಂದಿದ್ದಾರೆ, ಎಲ್ರಿಗೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ.
ಮೊದಲಿಗೆ ಇವಾಗ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವಾಗ ಒಂದು ಬ್ಲೌಸ್ನ ನಾನು ಫಿನಿಶಿಂಗ್ ಮಾಡಿದೆ ಅಂತಂದರೆ ಮತ್ತು ನೆಕ್ಸ್ಟ್ ಮಾರನೇ ದಿನ ಹೊಲಿಲಾಕ ಈಸಿ ಆಗ್ತೈತಿ. ನಮ್ಗೆ ಮುಂದೆ ಬರ್ತಕ್ಕಂಥ ಬ್ಲೌಸ್ ಏನದಾವಲ್ಲ ಆದಷ್ಟು ಬೇಗ ನಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ಅನುಕೂಲ ಕೊ ಆಗಿಬಿಟ್ಟಿರ್ತೈತಿ. ಯಾಕಂತಂದ್ರೆ ಒಂದು ಬ್ಲೌಸ್ ಅರ್ಧ ಗಂಟೆ ಅಂದ್ರೂ ಅರ್ಧ ಗಂಟೆ ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂತಂದರೆ ಸುಮ್ಮನೆ ವೇಸ್ಟ್ ಟೈಮ್ ವೇಸ್ಟ್ ಮಾಡೋದಕ್ಕಿಂತನೂ ಒಂದು ಆದಷ್ಟು ನಂಗೆ ಅಡ್ಜಸ್ಟ್ ಮಾಡಿ ಒಂದು ಆ ಒಂದು ಸಮಯದೊಳಗೆ ಒಂದು ಬ್ಲೌಸ್ ಮುಗೀತಲ್ಲ. ಇವಾಗ ಒಂದು ಐವತ್ತು ರೂಪಾಯಿ ಆದ್ರೂ ಅರ್ನಿ ಅರ್ನಿಂಗ್ ಕೂಡ ಆಯಿತು. ಅದ್ರ ಜೊತೆಗೆ ಮತ್ತು ಮುಂದೆ ಬರ್ತಕ್ಕಂಥ ಕಸ್ಟಮರ್ಸ್ಗೆ ಬೇಗ ನನಗೆ ಬ್ಲೌಸ್ನ ಫಿನಿಶಿಂಗ್ ಮಾಡಿಕೊಡ್ಲಿಕ್ಕೆ ಅನುಕೂಲ ಕೂಡ ಆಯಿತು ಅಂತ ಹೇಳ್ಬೋದು. ನಾನು ಮೊದಲಿಗೆ ಟೈಲರಿಂಗ್ ಏನು ಮಾಡ್ಲಕತ್ತಿರ್ತಾರಲ್ಲ, ಮೊದಲಿಗೆ ಏನು ಹೇಳೋದಂತಂದ್ರೆ ಪ್ರತಿ ನಾನು ವಿಡಿಯೋ ಒಳಗೆ ಹೇಳೇ ಹೇಳ್ತೀನಿ, ಮೊದಲಿಗೆ ನೀವು ಚೆನ್ನಾಗಿ ಬ್ಲೌಸ್ ಕಟ್ಟಿಂಗು stitching ಕಲೀರಿ. ಕಲ್ತಾದ ನಂತರ ಏನು ಕಸ್ಟಮರ್ಸ್ ಬರ್ಲಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ಆದಷ್ಟು ಒಂದು ಹೇಳಿರ್ತಕ್ಕಂಥ ಒಂದು ಸಮಯಕ್ಕೆ ನಾವು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಬ್ಲೌಸ್ನ ನಾವು ಸ್ಟಿಚ್ ಮಾಡಿ ಕೊಡಬೇಕಂತ ಹೇಳಿ ಪ್ರತಿ ನಾನು ವಿಡಿಯೋ ಒಳಗೆ ಹೇಳಿ ಹೇಳ್ತೀನಿ. ಯಾಕಂತಂದ್ರೆ ಏನಾದರೂ ಅವರು ಫಂಕ್ಷನ್ಸ್ಗೆ ಎಲ್ಲ ಒಂದು ಇಂಪಾರ್ಟೆಂಟ್ ವಿಷಯಕ್ಕೆ ಅವರು ಬ್ಲೌಸ ಬೇಕಂದಿರ್ತಾರೆ. ಅಂಥ ಒಂದು ಮೇನ್ ಟೈಮ್ಗೆ ನಾವು ಬ್ಲೌಸ್ನ ಕೊಡೋದನ್ನು ನಾವು ತಪ್ಪಿಸಿಬಿಟ್ವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಕಸ್ಟಮರ್ಸ್ ಕಡಿಮೆ ಆಗೇ ಆಗ್ತಾರೆ. ನಾವು ಇನ್ಕ್ರೀಸ್ ಮಾಡ್ಕೋಬೇಕು ಅಂತಂದ್ರೆ ಸರಿಯಾದ ಸಮಯಕ್ಕೆ ನಾವು ವರ್ಕ್ ಮಾಡಿಕೊಡ್ಬೇಕು. ಇನ್ನೊಂದು ಏನಂತಂದ್ರೆ ಬ್ಲೌಸ್ ಒಳಗೆ ಹೊಲ ಬ್ಲೌಸ್ ಮನೆ ಕೆಲಸ ಮಾಡಿಬಿಟ್ಟು ಬ್ಲೌಸ್ ಹೊಲಿಲಾಕ ಇಂಟ್ರೆಸ್ಟ್ ಬರಂಗಿಲ್ಲ ಅಂಥೇಳಿ ಕೆಲವೊಬ್ರು ಹೇಳ್ತಾರೆ. ಯಾಕಂತಂದ್ರೆ ನಾವು ಇವಾಗ ಆ ಬ್ಲೌಸ್ನ ಇವತ್ತಿನ ಬ್ಲೌಸ್ನ ನಾಳೆ ಹೊಲಿಬೋದು ಅಂಥೇಳಿ ಈ ರೀತಿಯಾಗಿ ನಾವು ಕೆಲಸನ ಮುಂದೂಡ್ತಾ ಬರಬಾರ್ದು. ಯಾಕಂತಂದರೆ ಇವತ್ತೇನು ಬ್ಲೌಸ್ ಬಂದಿರ್ತಾವಲ್ಲ ಆದಷ್ಟು ಇವತ್ತು ಕಟಿಂಗ್ ಮಾಡಿ stitching ಮಾಡ್ಲಿಕ್ಕೆ ನಾವು ಟ್ರೈ ಮಾಡಬೇಕು. ಎಲ್ಲ ನಾವು ಬ್ಲೌಸ್ಗಳನ್ನ ನಾವು ಪೆಂಡಿಂಗ್ ಇಟ್ಕೊಂಡ್ವಿ ಅಂತಂದರೆ ಎಲ್ಲ ಕಸ್ಟಮರ್ಸ್ ಒಂದೇ ಸರ್ತಿ ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ನಮಗೆ ಟೆನ್ಷನ್ ಸ್ಟಾರ್ಟಾಗಿ ನಮ್ಗೆ ಹೊಲಿಲಕ್ಕೆ ಬೇಸ್ರ ಅನ್ನೋದು ಆಗಿಬಿಡ್ತೈತಿ. ಹೀಗಾಗಿ ಆದಷ್ಟು ನಾವು ಮೊದಲಿಗೆ ಬಟ್ಟೆಗಳನ್ನು ಸ್ಟಿಚ್ ಮಾಡ್ಕೊಡ್ಲಿಕ್ಕೆ ಟ್ರೈ ಮಾಡಬೇಕು. ನಾನು ಯಾವುದಾದ್ರೂ ಇವಾಗ ನಾವು ಬ್ಲೌಸ್ ಹೊಲಿತಾ ಇದ್ದೀವಿ ಅಂತಂದ್ರೆ ಆಲ್ಟ್ರೇಷನ್ಗಂತ ಬ್ಲೌ ಬಟ್ಟೆಗಳು ಬರ್ತಾವೆ, ಏನು ಬಂದರೂ ಕೂಡ ನಾವು ಆದಷ್ಟು ನಾವು ಆವಾಗಲೇ ಕೆಲಸ ಮಾಡಿಕೊಡ್ಬೇಕು. ಯಾಕಂತಂದರೆ ಇವಾಗ ಆಲ್ಟ್ರೇಷನ್ಗಂತ ಹೇಳಿ ಬ್ಲೌಸ್ಗಳನ್ನ ಅಥವಾ ಏನಾದರೂ ಬಟ್ಟೆಗಳ್ನ ತಂದು ಕೊಟ್ಟಿರ್ತಾರೆ. ಬಟ್ ಅದೇ ಒಂದು ಟೈಮ್ ಇತ್ತು ಅಂತಂದ್ರೆ ನಾನು ನಾನಂತೂ ಆವಾಗಲೇ ಏನೈತಲ್ಲ ರೆಡಿ ಮಾಡಿಬಿಟ್ಟು ಕೊಟ್ಬಿಡ್ತೀನಿ. ಯಾಕಂತಂದ್ರೆ ಆಮೇಲೆ ಅಂತಂದ್ರೆ ಒಂದು ಸ್ವಲ್ಪ ನಮಗೂ ಅದು ನೆನಪಾಗಂಗಿಲ್ಲ, ಒಂದು ಸರ್ತಿ ಪೆಂಡಿಂಗೆ ಉಳ್ದು ಬಿಟ್ಟಿರ್ತಾವೆ. ಹೀಗಾಗಿ ನಾವು ಆವಾಗಲೇ ಮಾಡಿಕೊಡ್ಬೇಕಾಗ್ತೈತಿ. ಇವಾಗ ನಾವು ಹೊಸ ಬಟ್ಟೆನ ಸ್ಟಿಚ್ ಮಾಡ್ತೀವಿ, ಆಲ್ಟ್ರೇಷನ್ ಮಾಡಿಕೊಡಂಗಿಲ್ಲ ಅಂತಂದ್ರೆ ಸೊ ಇವಾಗ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ, ಹೊಸ ಬಟ್ಟೆ ಕೂಡ ನಮ್ಮ ಹತ್ರ ಹೊಲಿಸ್ತಿರ್ತಾರೆ ಅನ್ ಅಂದಮೇಲೆ ನಾವು ಹಳೆ ಬಟ್ಟೆ ಏನು ಏನಾದರೂ ಒಂದು ಅಲ್ಪ ಸ್ವಲ್ಪ ಇತ್ತು ಅಂತಂದರೆ ನಾನು ಹೊಲ್ದು ಕೊಡ್ತೀನಿ. ಹೀಗಾಗಿ ಸ್ವಲ್ಪ ಸ್ಟಿಚ್ ಹಾಕೋದಿತ್ತು ಅಂತಂದರೆ ನಾವು ದುಡ್ಡೇನು ತೊಗೊಳಂಗಿಲ್ಲ. ಒಂದು ಸ್ವಲ್ಪ ಜಾಸ್ತಿ ಟೈಮಿಂಗ್ ಹಿಡೀತು ಅಂತಂದರೆ ನಾವು ಎಷ್ಟು stitching ಮಾಡಲಿಕ್ಕೆ ಟೈಮಿಂಗ್ ಹಿಡ್ದಿರ್ತೈತಲ್ಲ ಆ ಬೇಸ್ ಮೇಲೆ ನಾವು ಚಾರ್ಜನ್ನ ಮಾಡಬಹುದು. ಯಾಕಂತಂದರೆ ಇವಾಗ ರೆಗ್ಯುಲರ್ ಕಸ್ಟಮರ್ಸ್ಗೆ ನಾವು ಈ ರೀತಿಯಾಗಿ ಹೊಸ ಬಟ್ಟೆ ಹೊಸ ಬಟ್ಟೆನ ಮಾತ್ರ ಹೊಲಿತೀವಿ, ಹಳೆ ಬಟ್ಟೆನ ಸ್ಟಿಚ್ ಮಾಡಿಕೊಡಂಗಿಲ್ಲ ಅಂತಂದ್ರೆ ಸೊ ಬೇರೆಯವ್ರು ಕೂಡ ಒಂದು ಬಟ್ಟೆನ ಸ್ಟಿಚ್ ಮಾಡಿಕೊಡಂಗಿಲ್ಲ. ಹೀಗಾಗಿ ನಾವು ಆದಷ್ಟು ಕಡಿಮೆ ಒಂದು ಟೈಮ್ ಎಷ್ಟು ಸ್ಪೆಂಡ್ ಆಗುತ್ತಲ್ಲ ಸೊ ಅದ್ರ ಮೇಲೆ ನಾವು ಚಾರ್ಜ್ ಮಾಡಿಬಿಟ್ಟು ಅದನ್ನು ಕೂಡ ಸ್ಟಿಚ್ ಮಾಡಬಹುದು. ಹಾಗೆ ಇವಾಗ ನಾವು tailoring ಮಾಡ್ತಾಯಿದ್ದೀವಿ ಅಂದ್ರೆ ಹಳೆ ಬಟ್ಟೆನೂ ಬರ್ತಾವೆ, ಹೊಸ ಬಟ್ಟೆನೂ ಬರ್ತಾವೆ. ಹೀಗಾಗಿ ನಾವೆಲ್ಲನೂ ಕೂಡ ಮ್ಯಾನೇಜ್ ಮಾಡಬೇಕಾಗ್ತತಿ. ಹೀಗಾಗಿ ಯಾವುದೇ ಒಂದು ಕೆಲಸ ಆಗಿರಬಹುದು, ನಾವು ಸತತ ಪ್ರಯತ್ನ ಪಡಲೇಬೇಕಾಕತಿ. ಇವಾಗ ಟೈಲರಿಂಗ ಅಂತಲೇ ಹೇಳಂಗಿಲ್ಲ ಅಂತಂದರೆ ಇವಾಗ ಕುಕ್ಕಿಂಗ್ ಆಗಿರಬಹುದು, ಯಾವುದೇ ಒಂದು ಪ್ರತಿಯೊಂದು ನಾವು ವಿಡಿಯೋನ ಮಾಡ್ಲಾಕತ್ತೀನಿ ಅಂತಂದ್ರೆ ಇವಾಗ ಮನೆ ಕೆಲಸ ಮಾಡಿಕೊಂಡು ಆಮೇಲೆ ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟು ಈ ವಿಡಿಯೋ ಮಾಡಿ ಬಿಡ್ಬೇಕಂತಂದ್ರೆ ಒಂದು ಸ್ವಲ್ಪ ಸ್ಟ್ರಗಲ್ ಪಟ್ಟ ಪಡಬೇಕಾಗತ್ತೆ. ಯಾಕಂತಂದರೆ ನಾವು ಮುಂದೆ ಒಂದಿನ ಸಕ್ಸಸ್ ಆಗಬೇಕು ಅಂತಂದ್ರೆ ನಾವು ಸತತ ಪ್ರಯತ್ನ ಪಡಲೇಬೇಕು ಅಂತ ಹೇಳ್ತಾ ಇರ್ತೀನಿ ನಾನು. ಪ್ರತಿಯೊಂದು ಇವತ್ತು ಈ ಒಂದು ಬ್ಲೌಸ್ನ ಮುಗಿಸ್ತೀನಿ. ಇನ್ನು ಒಂದು ಸ್ವಲ್ಪ ಬ್ಲೌಸ ಇನ್ನೂ ಸ್ಟಿಚ್ ಮಾಡುವುದವ. ಆ ಡಿಸೈನ್ ಬ್ಲೌಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಅನ್ಲಾಕತ್ತಾನೆ. ಇವಾಗ ಒಂದು ಎರಡು ಬ್ಲೌಸು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ ಇಟ್ಟು ಕೂಡ ನಾನು ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋಗಳು ಸ್ಟಿಚ್ ಮಾಡಿದೆ ಅಂತಂದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ನಿನ್ನೆ ಒಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡಿದ್ನಿ, ಬಟ್ ವಿಡಿಯೋ ಮಾಡ್ಲಿಕ್ಕಾಗಿರಲಿಲ್ಲ. ಯಾಕಂತಂದ್ರೆ ಸ್ವಲ್ಪ ಕತ್ಲಾದ ನಂತರ ನಾನು ಸಂಜೆ ಟೈಮ್ ಒಳಗೆ ಸ್ಟಿಚ್ ಮಾಡಿದ್ನಲ್ಲ, ಬೇಗನೆ ಸಂಜೆ ಟೈಮ್ದೊಳಗೆ ಅಡುಗೆ ಮಾಡಿ ಮತ್ತು ಒಂದು ಎಂಟು ಗಂಟೆಗೆ ಅಂದ್ರೆ ಮನೆಯೆಲ್ಲ ಅಡುಗೆ ಮಾಡಿಬಿಟ್ಟು ಟೈಮ್ ಉಳ್ದಿತ್ತಲ್ಲ, ಹೀಗಾಗಿ ನಾನು ನಿನ್ನೆ ಒಂದು ಆ ಬ್ಲೌಸ್ನ ಮುಗಿಸ್ಬಿಟ್ಟೆ. ಎಂಟು ಗಂಟೆ ಅಂತಂದ್ರೆ ಒಂಬತ್ತುವರೆ ಒಂದೂವರೆ ಗಂಟೆ ಒಳಗೆ ಸಿಂಪಲ್ ಇತ್ತು ಡಿಸೈನ್ ಬ್ಯಾಕ್ ನೆಕ್. ಒಂದು ಹತ್ತು ಗಂಟೆ ಒಳಗಾಗಿ ಎಲ್ಲ ಹುಕ್ಸು ಎಲ್ಲ ನಾನು ಫುಲ್ ಬ್ಲೌಸ್ನ ರೆಡಿ ಮಾಡಿಬಿಟ್ಟಿದ್ನಿ. ಯಾಕಂತಂದ್ರೆ ಆದಷ್ಟು ಒಂದು ಯಾವಾಗ ಸಮಯ ಸಿಗುತ್ತಲ್ಲ ಆವಾಗ ಆದಷ್ಟು ಬಟ್ಟೆಗಳನ್ನು ನಾನು ಸ್ಟಿಚ್ ಮಾಡ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೀಗಾಗಿ ಯಾವುದೇ ಒಂದು ಪೆಂಡಿಂಗ್ ಅಂತ ಹೇಳಿ ಜಾಸ್ತಿ ಬ್ಲೌಸ್ನ ಇಟ್ಕೊಳ್ಳೋಂಗಿಲ್ಲ. ಹೀಗಾಗಿ ಯಾವತ್ತೂ ನಾವು ಫ್ರೀಯಾಗಿ ಆರಾಮಾಗಿ ಬ್ಲೌಸ್ನ ಸ್ಟಿಚ್ ಮಾಡಬಹುದು. ಯಾವತ್ತೂ ಟೆನ್ಷನ್ ಬೇಸ್ರ ಅಂಥೇಳಿ ಅನ್ಸಂಗಿಲ್ಲ. ನಾನು ಇದೇ ಒಂದು ಟಿಪ್ನ ಫಾಲೋ ಮಾಡೋದು. ಯಾಕಂತಂದ್ರೆ ಇವಾಗ ಒಂದೊಂದು ದಿನ ಕೆಲಸ ಮಾಡಿಬಿಟ್ಟು ಟಯರ್ಡ್ ಆದ ನಂತರ ಇಲ್ಲ ಬಿಡು ನಾಳೆಗೆ ಸ್ಟಿಚ್ ಮಾಡ್ರೆ ಬಂದಿತ್ತು ಅಂಥೇಳಿ ಅಂದ್ಬಿಡ್ತೀವಿ. ಬಟ್ ಇವತ್ತು ನಾವು stitching ಮಾಡೋದು ಬಿಟ್ವಿ ಅಂತಂದ್ರೆ ಮಾರನೇ ದಿನ ಮತ್ತೊಬ್ಬರು ಕಸ್ಟಮರ್ಸು ಬ್ಲೌಸ್ ತಂದು ಹಾಕಿರ್ತಾರೆ. ಹೀಗಾಗಿ ಜಾಸ್ತಿ ಆಗ್ತಾನೆ ಇರ್ತಾವೆ ಹೊರತು ಕಡಿಮೆ ಆಗಂಗಿಲ್ಲ. ಇವಾಗ ನಾವು ತುಂಬ ವರ್ಷಗಳಿಂದ ನಾವು ಬ್ಲೌಸ್ನ ನಾವು ಹೊಲಿಲಾಕತ್ತೀವಿ ಅಂತಂದ್ರೆ ರೆಗ್ಯುಲರಾಗಿ ನಮಗೆ ಆಲ್ರೆಡಿ ರೆಗ್ಯುಲರಾಗಿ ಬಟ್ಟೆ ಸ್ಟಿಚ್ ಮಾಡ್ಲಿಕ್ಕೆ ಇದ್ದೇ ಇರ್ತಾವೆ. ಹೀಗಾಗಿ ನಾವು ಆದಷ್ಟು ನೀಟಾಗಿ ಫಿನಿಶಿಂಗ್ ಬರೋ ರೀತಿಯಾಗಿ ನಾವು ಕಲಿಬೇಕಾಕತಿ. ಆದಷ್ಟು ನಾವು ಯಾವಾಗ ಟ್ರೆಂಡಿಂಗ್ ಆಗಿರ್ಬೋದು, ಓಲ್ಡ್ ಓಲ್ಡ್ ಮಾಡಲ್ ಆಗಿ ಬ್ಲೌಸ್ ಆಗಿರ್ಬೋದು, ಹಲವಾರು ಜನರು ಬೇರೆ ಬೇರೆ ರೀತಿ ಡಿಸೈನ್ಸ್ನ ಸ್ಟಿಚ್ ಮಾಡಿಕೊಡ್ತಾರೆ. ನೀವು ಯಾವುದೇ ಒಂದು ಡಿಸೈನ್ನ ತಂದುಬಿಟ್ಟು ಈ ರೀತಿಯಾಗಿ ಬ್ಲೌಸ್ನ ಹೊಲೀರಿ ಅಂದ್ರೆ ಹೊಲಿಲಕ್ಕ ನಾವು ರೆಡಿ ಇರಬೇಕು. ಆ ರೀತಿಯಾಗಿ ನಾವು ಕರೆಕ್ಟಾಗಿ ನಾವು ಕಲಿಬೇಕು, ಹಾಗೆ ಕಲಿತಾ ಹೋಗಬೇಕು. ಬರ್ತಕ್ಕಂಥ ಡಿಸೈನ್ಸ್ ಆಗಿರಬಹುದು ನಮಗೆ ಬರಂಗಿಲ್ಲ ಅಂಥೇಳಿ ಅನ್ನಂಗಿಲ್ಲ. ಯಾಕಂತಂದ್ರೆ ಒಂದು ಸರ್ತಿ ತಪ್ಬೋದು, ಎರಡು ಸರ್ತಿ ತಪ್ಬೋದು, ಮೂರನೇ ಸರ್ತಿ ಅಂತೂ ನೀಟಾಗಿ ಬಂದೇ ಬರ್ತೈತಿ ಅಂತ ನಾನು ಹೇಳ್ತೀನಿ. ನನಗೂ ಕೂಡ ಸ್ಟಾರ್ಟಿಂಗ್ ಒಳಗೆ ಆಗಿರ್ಬೋದು, ಯಾವುದೇ ಪಫ್ ಸ್ಲೀವ್ ಆಗಿರ್ಬೋದು, ಕಟೋರಿ ಬ್ಲೌಸ್ ಆಗಿರ್ಬೋದು, ತುಂಬಾ ಕಷ್ಟ ಅನ್ನಿಸ್ತಿದ್ವು. ಇವಾಗ ಏನು ರೆಗ್ಯುಲರಾಗಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಇವಾಗ ಹಲವಾರು ಕಸ್ಟಮರ್ಸ್ ಕೂಡ ನಾನು ಸ್ಟಿಚ್ ಮಾಡ್ಕೊಡ್ಲಾಕತ್ತೀನಲ್ಲ, ತುಂಬಾ ಈಜಿ ಅನಿಸ್ಲಾಕತ್ತದಿ. ಯೂನಿಫಾರ್ಮ್ ಆಗಿರ್ಬೋದು, ಲಂಗ ಮತ್ತು ಬ್ಲೌಸ್ ಆಗಿರ್ಬೋದು, ಹಾಗೆ ಯೂನಿಫಾರ್ಮ್ ಕೂಡ ಸ್ಟಿಚ್ ಮಾಡ್ತೀನಿ. ಆಮೇಲೆ ಚೂಡಿದಾರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ಮನೆಯಲ್ಲಿ ನನ್ನ ಮಕ್ಕಳಿಗಿರ್ಬೋದು, ಮನೆ ಮೆಂಬರ್ಸ್ಗೆ ಹೊಲಿದು ನಾನು ಮೊದಲಿಗೆ ಸ್ಟಾರ್ಟಿಂಗ್ನ ಕಲ್ತಿರೋದು. ಇವಾಗ ಏನೈತಲ್ಲ ಪರ್ಫೆಕ್ಟಾಗಿ ಯಾವುದೇ ಮೆಜರ್ಮೆಂಟ್ ಏನು ಚೂಡಿದಾರ್ ಆಗಿರಬಹುದು ಅಥವಾ ಯಾವುದೇ ಡ್ರೆಸ್ ಆಗಿರ್ಬೋದು ಎಲ್ಲನೂ ಕೂಡ ಇವಾಗ ಸ್ಟಿಚ್ ಮಾಡಿಕೊಡ್ತೀನಿ. ಅಂತಂದ್ರೆ ಇವಾಗ ಯಾವುದಾದ್ರು ಮನೆಯಲ್ಲಿ ಕಸ್ಟಮರ್ಸ್ ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರು ಅಂತಂದ್ರೆ ಫ್ರಾಕ್ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿ ಬಂದಿರ್ತಾರೆ. ಹಾಗೆ ಲೆಹಂಗಾ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ಬಂದಿರ್ತಾರೆ. ಇಲ್ಲ ನಾವು ಬ್ಲೌಸ್ ಅಷ್ಟೇ ಹೊಲಿತೀವಿ, ಬರಂಗಿಲ್ಲ ಅಂತ ಹೇಳಿ ಅನ್ಲಕ್ಕಾಗಂಗಿಲ್ಲಲ್ಲ. ಹೀಗಾಗಿ ಎಲ್ಲ ಮಾಡೆಲ್ ರೀತಿ ನಾವು ಸ್ಟಿಚ್ ಮಾಡ್ಲಿಕ್ಕೆ ಕಲಿಬೇಕು. ಹಿಂಗೆ ಆದರೆ ಅಂತಂದ್ರೆ ಕಸ್ಟಮರ್ಸು ಜಾಸ್ತಿ ಆಕಾರ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆ ನಮ್ಗೆ stitching ಟ್ರೈ ಮಾಡ್ತಾಯಿದ್ದೀವಿ, ಬರ್ತಾನೆ ಇಲ್ಲ, ಬಿಟ್ಬಿಟ್ವಿ ಅಂತಿರ್ತಾರೆ. ಯಾಕಂತಂದ್ರೆ ನೀವು ಇಲ್ಲ ಒಂದು ಎಂಟು ದಿನ ಹತ್ತು ದಿನ ಇಷ್ಟರೊಳಗೆ ನಮಗೆ ಪೂರ್ತಿ ಎಲ್ಲ ಒಂದು stitching ಮೆಥಡ್ ಬರಬೇಕು ಅಂತಂದ್ರೆ ತುಂಬಾ ಕಷ್ಟ ಆಕತಿ. ನಾವು ಒಂದೊಂದಾಗಿ ಸ್ಟೆಪ್ ವೈಸ್ ನಾನು ಕಲಿತಾನೆ ಹೋಗಬೇಕು. ಅದಕ್ಕೆ ಅಂಥೇಳಿ ಒಂದಿಷ್ಟು ಟೈಮಿಂಗ್ ಬೇಕು. ನಾವು ಪರ್ಫೆಕ್ಟಾಗಿ ಇವಾಗ ಏನೂ tailoring ಬಗ್ಗೆ ನಾಲೆಜ್ ಇಲ್ಲ ಅಂದವರು ಸ್ಟಾರ್ಟಿಂಗ್ ನಾವು ಕಲೀಲಾಕತ್ತೀವಿ ಅಂತಂದರೆ ಎಲ್ಲನೂ ನಾವು ಕ್ರಮೇಣವಾಗಿ ಕಲಿತಾ ಹೋಗಬೇಕು. ಮೊದಲಿಗೆ ಪೆಡಲ್ ತುಳಿಯೋದ್ರಿಂದ ಹಿಡಿದು ನಾವು ಕಂಪ್ಲೀಟಾಗಿ ತುಳಿಬೇಕು. ಯಾಕಂತಂದರೆ ಇವಾಗ ಮಷಿನ್ ಮೇಲೆ ಸ್ಟಿಚ್ ಮಾಡ್ತಿರ್ತಾರೆ, ಬಟ್ ಯಾವುದಾದ್ರೂ ಒಂದು ಟೈಮ್ ಒಳಗೆ ಕರೆಂಟ್ ಹೋಯಿತು ಅಂತಂದ್ರೆ ನಮಗೂ ನೀಟಾಗಿ ಪೆಡಲ್ನ ಆ ರೀತಿಯಾಗಿ ಸ್ಟಿಚ್ ಮಾಡಿ ಮಾಡ್ಲಿಕ್ಕೆ ಬರ್ಬೇಕಾಕತಿ, ತುಳಿಲಕ್ಕ ಬರಬೇಕು ಆ ಪೆಡಲ್ನ. ಇವಾಗ ಮಷೀನು ಸ್ಟಾರ್ಟಿಂಗ್ ಏನು tailoring ಮಾಡ್ತಿದ್ದಲ್ಲ, ನನಗೆ ಹಲವಾರು ಜನ ಹೇಳ್ಯಾರ ಮಷಿನ್ ಪ್ರಾಬ್ಲಮ್ ಬರ್ಲಾತತ್ರಿ ಅಂಥೇಳಿ. ಮಷಿನ್ ಯಾಕೆ ಪ್ರಾಬ್ಲಮ್ ಬರುತ್ತೆ ಅಂತಂದ್ರೆ ಇವಾಗ ನಾವು ಮ ಪೆಡಲ್ನ ತುಳಿಯುವಾಗ ನಾವು ನಮ್ಮ ನಮ್ಮ ಸೈಡ್ ಇದು ಮಾಡಿಬಿಟ್ಟು ಉಲ್ಟಾ ತಿರುಗಿತು ಅಂತಂದ್ರೆ ಸೊ ಒಂದು ಸ್ವಲ್ಪ ಮಷಿನ್ ರಿಪೇರಿಗೆ ಬಂದೇ ಬರ್ತೈತಿ. ಹೀಗಾಗಿ ನಾವು ಮೊದಲಿಗೆ ನಾವು ಆ ಸ್ಟಿಚ್ ಇರಲಾರ್ದೇ ನಾವು ಹಾಗೆ ಖಾಲಿನೇ ನಾವು ಪೆಡಲ್ನ ತುಳಿಯೋದು ಅದನ್ನ ಮೇನ್ ಪ್ಯಾಕ್ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಹಾಗೆ ಇವತ್ತು ನಾನು ವಿಯರ್ ಮಾಡಿರ್ತಕ್ಕಂಥ ಬ್ಲೌಸ್ ಏನೈತಲ್ಲ ಆರಿ ವರ್ಕ್ ಬ್ಲೌಸು, ನಾನು ಗ್ರ್ಯಾಂಡಾಗಿ ಒಂದು ಸ್ವಲ್ಪ ಸಿಂಪಲ್ಲಾಗಿತ್ತು, ಬ್ಯಾಕ್ ಪಿಕಾಕ್ ಡಿಸೈನ್ ಇಟ್ಟು ಆಲ್ರೆಡಿ ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೇ ವರ್ಕ್ ಮಾಡಿಬಿಟ್ಟು ನಾನೇ ಸ್ಟಿಚ್ ಮಾಡಿರ್ತಕ್ಕಂಥ ಬ್ಲೌಸು. ಫಸ್ಟ್ ಟೈಮ್ ನಾನು ಒಂದು ಇದು ಮೂರನೇ ಬ್ಲೌಸ್, ಇದು ಮೊದಲನೇದು ಒಂದು ಸಿಂಪಲ್ಲಾಗಿ ಮಾಡೀನಿ, ಬಟ್ ಆ ಬ್ಲೌಸ್ನ ನಾನು ಸ್ಟಿಚ್ ಮಾಡಲಿಲ್ಲ. ಆ ಸೆಕೆಂಡ್ ಬ್ಲೌಸ್ ಏನೈತಲ್ಲ ಸಿಂಪಲ್ಲಾಗಿ ನಾನು ಜಸ್ಟ್ ಸ್ಲೀವ್ಗೆ ಬುಟ್ಟಾಸ್ ರೀತಿ ತೆಗೆದು ಆರಿ ವರ್ಕ್ನ ಮಾಡಿದ್ದೆ. ಸೊ ಅದು ಸಿಂಪಲ್ಲಾಗಿ ಬಂತು. ಅದನ್ನ ಬ್ಲೌಸ್ನ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಸಿಂಪಲ್ ವರ್ಕ್ ಇತ್ತು. ಇದೇನೈತಲ್ಲ ಈ ಬ್ಲೌಸ್ ಕೂಡ ನಾನೇ ಡಿಸೈನ್ ಮಾಡಿಬಿಟ್ಟು ಸಿಂಪಲ್ ಆದರೂ ಕೂಡ ತುಂಬ ಗ್ರ್ಯಾಂಡ್ ರೀತಿ ಕಾಣಿಸ್ತಿತ್ತು. ಈ ಬ್ಲೌಸ್ ಕೂಡ ನಾನೇ ವರ್ಕ್ ಮಾಡಿರೋದು. ನಾನು ಆರಿ ವರ್ಕ್ ಮಾಡೋರ ಹತ್ರ ಕೇಳಿದ್ನಲ್ಲ, ಸೊ ಇದ್ರದ್ದು ಪ್ರೈಸ್ ಎಷ್ಟು ಆಗ್ಬೋದು ಅಂಥೇಳಿ. ಇದ್ರದ್ದು ಅಮೌಂಟು ಕಡಿಮೆ ಇಲ್ಲ ಅಂತಂದ್ರೂ ಒಂದು ಎರಡೂವರೆ ಸಾವಿರವರೆಗೂ ಆಗ್ಬೋದು ಅಂತ ಹೇಳಿದರು. ಹೀಗಾಗಿ ನಾವು ಹೊರಗಡೆ ಸ್ಟಿಚ್ ಮಾ ವರ್ಕ್ ಮಾಡಿಸಿ ಮತ್ತು ಸ್ಟಿಚ್ ಮಾಡೋದಂದ್ರೆ ಇಲ್ಲ ಎರಡು ಸಾವಿರದ ಏಳ್ನೂರವರೆಗೂ ಈ ಒಂದು ಅಮೌಂಟ್ ಆಗುತ್ತೆ. ಇವಾಗ ನಾನೇ ಒಂದು ವರ್ಕ್ನ ಪ್ರಾಕ್ಟೀಸ್ ಮಾಡ್ದಂಗೂ ಆಯಿತು, ನನ್ನ ಬ್ಲೌಸು ಫಿನಿಶಿಂಗ್ ಆಗುತ್ತೆ ಅಂಥೇಳಿ ತುಂಬ ನೀಟಾಗಿ ಬಂದಿತ್ತು ವರ್ಕ. ಇಲ್ಲ ಅಂತಂದ್ರೆ ನಮ್ಗೆ ಉಳಿತಾಯ ಅಂತಂದರೆ ಎರಡು ಸಾವಿರ ರೂಪಾಯಿ ಹೊರಗಡೆ ಕೊಡೋದೇನೈತಲ್ಲ, ನಾವೇ ವರ್ಕ್ ಮಾಡಿಬಿಟ್ಟು ನಾನೇ ಬ್ಲೌಸ್ ಮಾಡ್ಕೊಂಡೀನಿ. ಅದು ಕೂಡ ನನಗೆ ತುಂಬ ಖುಷಿ ಆಗ್ಲತ್ತೈತಿ. ಯಾಕಂತಂದರೆ ಇವಾಗ ಆರಿ ವರ್ಕ್ ನೀವು ಹೊರಗಡೆ ಹಾಕಿ ಡಿಸೈನ್ ಮಾಡಿಸ್ತೀನಿ ಅಂತಂದರೆ ತುಂಬಾ ಜಾಸ್ತಿ ಅಮೌಂಟ್ ಅದ. ಎಂಬ್ರಾಯ್ಡ್ರಿಗಿಂತನೂ ಈ ವರ್ಕ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹೀಗಾಗಿ ಈ ವರ್ಕಿಂದ ಬ್ಲೌಸ ನೀ ಸ್ಟಿಚ್ ಮಾಡ್ಕೊಂಡೀನಿ. ಹೆಂಗೆ ಬಂದೈತಿ ಅಂಥೇಳಿ ಕಮೆಂಟ್ ಮಾಡಿರಿ. ಇನ್ನೂ ಒಂದಿಷ್ಟು ಬ್ಲೌಸ ಡಿಸೈನ್ಸ್ ಮಾಡುವ ಅದಾವ, ಅವನು ಕೂಡ ಇವಾಗೇನು ಕಸ್ಟಮರ್ಸ್ ಬ್ಲೌಸ್ ಅದಾವಲ್ಲ ಬೇಗನೆ ಫಿನಿಶಿಂಗ್ ಮಾಡಿ ಒಂದು ಸ್ವಲ್ಪ ಇನ್ನೂ ಥ್ರೆಡ್ ಫಿಲ್ಲಿಂಗ್ ಆಗಿರ್ಬೋದು ಒಂದಿಷ್ಟು ನಾನು ಇನ್ನೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಇವಾಗ ಚೈನ್ ಸ್ಟಿಚ್ ಆಗಿರ್ಬೋದು, ಬೀಡ್ಸ್ ಹಾಕಿ ಸ್ಟಿಚ್ ಮಾಡೋದಾಗಿರ್ಬೋದು, ಒಂದು ಸ್ವಲ್ಪ ಇವಾಗ ಪರ್ಫೆಕ್ಟ್ ರೀತಿ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಥ್ರೆಡ್ ಫಿಲ್ಲಿಂಗ್ ಅನ್ನೋದು ತುಂಬ ಒಂದು ಸ್ವಲ್ಪ ಡಿಫಿಕಲ್ಟ್ ಅನ್ಸ್ಲಾತೈತಿ. ಸ್ವಲ್ಪ ಪ್ರಾಕ್ಟೀಸ್ ಆದ ನಂತರ ಬರ್ಬೋದೇನೋ, ಇನ್ನು ನಾನು ಪ್ರಾಕ್ಟೀಸ್ ಮಾಡಬೇಕು. ಹೀಗಾಗಿ tailoring ಜೊತೆಗೆ ಅದಕ್ಕೂ ಕೂಡ ಒಂದು ಎರಡು ಮೂರು ದಿನದಾಗ ಸ್ವಲ್ಪ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಇಷ್ಟ ನಾನು ಪ್ರಾಕ್ಟೀಸ ಮಾಡ್ಲಕತ್ತೀನಿ. ಆದಷ್ಟು ಇವಾಗ ಬ್ಲೌಸ್ ಏನದಾವಲ್ಲ ಫಿನಿಶಿಂಗ್ ಮಾಡಿ ವರ್ಕ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಒಂದಿಷ್ಟು ಬ್ಲೌಸ್ನ ಫಿನಿಶಿಂಗ್ ಮಾಡಿ ಆಯಿತು ಅಂದ್ಕೊಡ್ದ ಮತ್ತೆ ಬ್ಲೌಸ್ ಬಂದೇ ಇರ್ತಾವೆ. ಹಾಗೆ ಒಂದೊಂದು ಮಧ್ಯದಲ್ಲಿ ಅರ್ಜೆಂಟಾಗಿ ಬ್ಲೌಸ್ ನಮ್ಗೆ ಬೇಕೇ ಬೇಕಂಥೇಳಿ ಸ್ಪಾಟ್ ಮೇಲೆ ಸ್ಟಿಚ್ ಮಾಡಿಕೊಡ್ರಿ ಅಂಥೇಳಿ ಬಂದಿರ್ತಾರೆ. ಅದನ್ನು ಕೂಡ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಮೊದಲನೇ ಕಸ್ಟಮರ್ಸ್ ಏನಿರ್ತಾರಲ್ಲ ಅವ್ರ ಬ್ಲೌಸ್ ಬಿಟ್ಬಿಟ್ಟು ಅರ್ಜೆಂಟ್ ಇರೋ ಬ್ಲೌಸ್ ಅದನ್ನು ಕೂಡ ಸ್ಟಿಚ್ ಮಾಡಿಕೊಡ್ಬೇಕಾಕತಿ. ಇವಾಗ ಬ್ಲೌಸ್ ಏನು ಹೊಲಿಲತ್ತಿರ್ತಾನಲ್ಲ ಆ ಟೈಮ್ ಒಳಗೆ ಆಲ್ಟ್ರೇಷನ್ ಮಾಡಿಕೊಡಿ ಅಂಥೇಳಿ ಬಂದಿರ್ತಾರೆ. ಸೊ ಪಾಪ ಬಂದಿರ್ತಾರೆ, ಅವ್ರನ್ನ ವಾಪಸ್ ಹೆಂಗೆ ಕಳ್ಸೋದು ಅಂಥೇಳಿ ಅದನ್ನು ಕೂಡ ಅಡ್ಜಸ್ಟ್ ಮಾಡಿ ಮಾಡಿಕೊಟ್ಟಿರ್ತೀವಿ. ಹೀಗಾಗಿ ನಾವು ತಾಳ್ಮೆ ಅನ್ನೋದು ಭಾಳ ಮುಖ್ಯ ಆಕತಿ. ಇದ್ರಾಗ ಮೇಯ್ನ್ ನಾವು tailoring ಜರ್ನಿ ಮಾಡ್ಲಕತ್ತೀವಿ ಅಂತಂದ್ರೆ ತಾಳ್ಮೆ ಅನ್ನೋದು ಭಾಳ ಮುಖ್ಯ ಆಕತಿ. ಯಾಕಂತಂದ್ರೆ ನಾವು ಇವಾಗ ಕಸ್ಟಮರ್ಸೇ ಸಿಡಿಗೆ ಸಿಕ್ ಸಿಟಿಗೆ ಬರೋದು ಹಂಗಿದ್ರೆ ಒಂದು ಸರ್ತಿ ಬಂದು ಸ್ಟಿಚ್ ಮಾಡ್ಕೊಂಡು ಹೋಗಿ ತಿರ್ಗಾ ನಮ್ಮ ಹತ್ತಿರ ಯಾರು ಕಸ್ಟಮರ್ಸ ಬರೋಂಗಿಲ್ಲ. ಹೀಗಾಗಿ ನಾವು ಆದಷ್ಟು ನಾವು ಟೈಲರಿಂಗ್ನ ಯಾವ ರೀತಿಯಾಗಿ ಟ ಮಾಡ್ತೀವಿ ಅದು ನಮ್ಗೆ ಬಿಟ್ಟಿರ್ತೈತಿ. ಹಾಗೆ ಕಸ್ಟಮರ್ಸ್ನ ಜಾಸ್ತಿ ಮಾಡ್ಕೊಳ್ಳೋದು ಮತ್ತು ಕ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿ ಇರ್ತೈತಿ. ಯಾಕಂತಂದ್ರೆ ನಾವು ಕರೆಕ್ಟಾಗಿ ಫಿನಿಶಿಂಗ್ ನೀಟಾಗಿ ಬಂತು ಮತ್ತು ಸರಿಯಾದ ಟೈಮ್ಗೆ ನಾವು ಬ್ಲೌಸ್ನ ನಾವು ಹೊಲ್ದು ಕೊಟ್ವಿ ಅಂತಂದರೆ ಖಂಡಿತವಾಗ್ಲೂ ನೀವು ಸಕ್ಸಸ್ ಆದಂಗೆ ನೀವು tailoring ಒಳಗೆ ಖಂಡಿತವಾಗ್ಲೂ ಬರ್ತಾರೆ. ಇವಾಗ ದೂರದಿಂದ ಇದ್ದವರು ಕೂಡ ನಮ್ಮ ಹತ್ರ ಬಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ ಅಂತಂದರೆ ನಾವು ನಾವು ಅವ್ರಿಗೆ ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗು ಮತ್ತು ಕರೆಕ್ಟ್ ಟೈಮಿಂಗ್ಗೆ ನಾವು ರಿಟರ್ನ್ ಮಾಡ್ತೀವಿ ಬಟ್ಟೆನ ಸ್ಟಿಚ್ ಮಾಡಿ ಅಂಥೇಳಿ ನಂಬಿಕೆ ಇಟ್ಟು ನಮ್ಮ ಹತ್ರ ಬ್ಲೌಸ್ನ ತಂದಿರ್ತಾರೆ. ಹೀಗಾಗಿ ಈ tailoring ಜರ್ನಿ ಒಳಗೆ ಎಷ್ಟು ನನಗೆ ಅನಿಸಿಕೆ ಐತಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ.
ಸೊ ಇವಾಗ ಫುಲ್ ಬ್ಲೌಸ ಕಂಪ್ಲೀಟ ಆಯಿತು. ನಾರ್ಮಲ್ ಬ್ಲೌಸ್ ಇದು ಇವಾಗ ಕಂಪ್ಲೀಟ ಮಾಡ್ದಾದ ನಂತರ ಹುಕ್ಸು ಮತ್ತು ನಂತರ ಸಂಜೆ ಟೈಮ್ ಒಳಗೆ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಇವತ್ತಿನ ಈ ಒಂದು motivational ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸ್ಕಿಪ್ ಮಾಡದೆ ಬರ್ತಕ್ಕಂಥ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿರಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.